Nav Jeevan Shree table number 911 ಒಂದು ಸಿಂಗಲ್ ಪ್ರೀಮಿಯಂ ಪ್ಲಾನ್ ಆದರೆ, Nav Jeevan Shree table number 912 ಒಂದು ಲಿಮಿಟೆಡ್ ಪ್ರೀಮಿಯಂ ಪೇಮೆಂಟ್ ಪ್ಲಾನು. ಎರಡು ಪ್ಲಾನ್ಗಳಲ್ಲಿ ಮೆಚುರಿಟಿಯಲ್ಲೂ 100% ಗ್ಯಾರಂಟಿ ಇದೆ, ಡೆತ್ ಬೆನಿಫಿಟ್ಸ್ ಅಲ್ಲೂ 100% ಗ್ಯಾರಂಟಿ ಇದೆ. ಇವುಗಳಲ್ಲಿ ಯಾವೆಲ್ಲ ಫೀಚರ್ಸು ಸಿಮಿಲರ್ ಇದೆ, ಯಾವೆಲ್ಲ ಫೀಚರ್ಸು ಡಿಫ್ರೆಂಟ್ ಆಗಿದೆ ಅಂತ ತಿಳ್ಕೊತಾ ಪ್ಲಾನ್ ಅನ್ನ ಒಂದಕ್ಕೊಂದು ಕಂಪೇರ್ ಮಾಡಿಕೊಂಡು ಇವೆರಡು ಪ್ಲಾನ್ಗಳನ್ನ 100% ಆಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮಸ್ಕಾರಗಳು ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೊಂದು ಟ್ರೈನಿಂಗ್ ಸೆಷನ್ಗೆ ಪುನಃ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ತಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅನಿಸಿಕೆಗಳು, ಸಜೆಷನ್ಸ್ ಏನಾದರೂ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ Nav Jeevan Shree 911 plan single premium ಆಗಿದ್ರೆ, Nav Jeevan Shree 912 plan limited premium plan. ಇವೆರಡು ಪ್ಲಾನ್ ಅನ್ನ ಖರೀದಿಸಲಿಕ್ಕೆ ಎರಡು ಆಪ್ಷನ್ಸ್ಗಳಿವೆ. 911 plan ಅಲ್ಲಿ ನಿಮ್ಗೇನಾನ ಮೆಚುರಿಟಿ ಜಾಸ್ತಿ ಬರಲಿ ಅಂತ ಹೇಳಿದ್ರೆ ಆಪ್ಷನ್ 1 ತಗೊಂಡು 1.25 times tabular single premium risk cover ಇರುತ್ತೆ. ಹಾಗೆ ಒಂದೊಮ್ಮೆ ನಿಮಗೆ ರಿಸ್ಕ್ ಕವರ್ ಜಾಸ್ತಿ ಬೇಕಂತ ಹೇಳಿದ್ರೆ ಆಪ್ಷನ್ 2 ತಗೊಂಡು 10 times of tabular single premium risk ಕವರ್ನ ತಗೋಬಹುದು. ಹಾಗೆ Nav Jeevan Shree 912 plan ಅಲ್ಲಿ ಆಪ್ಷನ್ 1 ತಗೊಂಡು 7 times of annualise premium risk cover ಆಗಿ ತಗೋಬಹುದು. ಅಥವಾ ಆಪ್ಷನ್ 2 ಜೊತೆಗೆ ಇನ್ನು ಸ್ವಲ್ಪ ಎಕ್ಸ್ಟ್ರಾ ರಿಸ್ಕ್ ಕವರ್ ಅಂದ್ರೆ 10 times of tabular premium risk cover ಆಗಿ ತಗೋಬಹುದು. ಈ ಸೆಲೆಕ್ಟ್ ಮಾಡ್ಕೊಂಡಿರುವಂತ ಆಪ್ಷನ್ ನ ಖರೀದಿಸಬೇಕು ಅಂತ ಹೇಳಿದ್ರೆ ಯಾವ ಏಜ್ ಗ್ರೂಪ್ ಅವರಿಗೆ ಎಲಿಜಿಬಿಲಿಟಿ ಇರುತ್ತೆ ಅಂತ ನೋಡೋದಾದ್ರೆ, 911 ಆಪ್ಷನ್ 1 ಅಲ್ಲಿ 30 ಡೇಸ್ ಕಂಪ್ಲೀಟ್ ಆಗಿರುವಂತ ಮಗುವಿನಿಂದ 60 ಇಯರ್ಸ್ ಏಜ್ ನಿಯರರ್ ಬರ್ತ್ಡೇ ವರೆಗೂ ಪಾಲಿಸಿನ ಖರೀದಿಸಲಿಕ್ಕೆ ಸಾಧ್ಯ ಇದೆ. ಆಪ್ಷನ್ 2 ಆಗಿದ್ರೆ 30 ಡೇಸ್ ಮಗುವಿನಿಂದ ಹಿಡಿದು 40 ವರ್ಷ ಏಜ್ ನಿಯರರ್ ಬರ್ತ್ಡೇ ಆಗಿರೋವರೆಗೂ ಪಾಲಿಸಿ ಖರೀದಿಸಬಹುದು. ಈ entry age Nav Jeevan Shree 912 plan ಅಲ್ಲಿ ಅವರು ಕಟ್ಟುವಂತ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದೊಮ್ಮೆ ಅವರು ಸೆಲೆಕ್ಟ್ ಮಾಡ್ಕೊಂಡಿರುವಂತ ಪ್ರೀಮಿಯಂ ಪೇಯಿಂಗ್ ಟರ್ಮು 6 ಅಥವಾ 8 ಅಥವಾ 10 ಆಗಿದ್ರೆ, 30 ಡೇಸ್ ಮಿನಿಮಮ್ ಕಂಪ್ಲೀಟ್ ಆಗಿರುವಂಥ ಮಗುವಿನಿಂದ ಹಿಡಿದು 60 ಇಯರ್ಸ್ ಅಥವಾ ಅದ್ರ ಒಳಗಡೆ ಇರುವವರು ಪಾಲಿಸಿನ ಖರೀದಿಸಲಿಕ್ಕೆ ಸಾಧ್ಯ. ಅದೇ ಒಂದೊಮ್ಮೆ ಪಾಲಿಸಿ ಪ್ರೀಮಿಯಂ ಪೇಯಿಂಗ್ ಟರ್ಮು 12 ವರ್ಷ ಸೆಲೆಕ್ಟ್ ಮಾಡ್ಕೊಂಡಿದ್ರೆ, 30 ಡೇಸ್ ಕಂಪ್ಲೀಟ್ ಆಗಿರುವ ಮಗುವಿನಿಂದ ಹಿಡಿದು 59 ಏಜ್ ನಿಯರರ್ ಬರ್ತ್ಡೇ ಅಥವಾ ಅದ್ರ ಒಳಗಡೆ ಇರೋರು ಖರೀದಿಸಬಹುದು. ಹಾಗೆ ಈ ಪಾಲಿಸಿಯಲ್ಲಿನ ಪಾಲಿಸಿ ಟರ್ಮ್ ಬಗ್ಗೆ ಹೇಳೋದಾದ್ರೆ, ಸಿಂಗಲ್ ಪ್ರೀಮಿಯಂ ಪ್ಲಾನ್ಗೆ 5 ಇಯರ್ಸ್ ಮಿನಿಮಮ್ ಇರುತ್ತೆ, ಮ್ಯಾಕ್ಸಿಮಮ್ 20 ಇಯರ್ಸ್ ಇರುತ್ತೆ. ಅದೇ ಪಾಲಿಸಿ Limited term Nav Jeevan Shree 912 plan ಆದ್ರೆ 10 ಇಯರ್ಸ್ ಇಂದ 20 ಇಯರ್ಸ್ ಪಾಲಿಸಿ ಟರ್ಮ್ ಇರುತ್ತೆ. ಹಾಗೆ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಸಿಂಗಲ್ ಪ್ರೀಮಿಯಂ ಪ್ಲಾನ್ ಅಲ್ಲಿ ಆಪ್ಷನ್ ಇರಲ್ಲ, ಅದು ಸಿಂಗಲ್ ಪ್ರೀಮಿಯಂ ಆಗಿರೋದ್ರಿಂದ ಒಂದೇ ಬಾರಿ ಕಟ್ಟೋದು. ಆದ್ರೆ Nav Jeevan Shree 912 plan ಅಲ್ಲಿ ಒಂದೊಮ್ಮೆ ಪ್ರೀಮಿಯಂ ಪೇಯಿಂಗ್ ಟರ್ಮ್ ನ 6 ಇಯರ್ ತಗೋತೀನಿ ಅಂದ್ರೆ ಪಾಲಿಸಿ ಟರ್ಮ್ ನ 10 ಇಂದ 20 ಇಯರ್ಸ್ ಇನ್ ಬಿಟ್ವೀನ್ ಯಾವ ಟರ್ಮ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು. ಪ್ರೀಮಿಯಂ ಟರ್ಮ್ ನ 8 ಇಯರ್ಸ್ ಅಥವಾ 10 ಇಯರ್ಸ್ ನ ಸೆಲೆಕ್ಟ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಪಾಲಿಸಿ ಟರ್ಮ್ ನ 15ರಿಂದ 20 ವರ್ಷ ಅಥವಾ ಅದ್ರ ಒಳಗಡೆ ಟರ್ಮ್ ನ ಸೆಲೆಕ್ಟ್ ಮಾಡ್ಕೋಬಹುದು. ಒಂದೊಮ್ಮೆ 12 ಇಯರ್ಸ್ ಪ್ರೀಮಿಯಂ ಕಟ್ತೀನಿ ಅಂತ ಹೇಳಿದ್ರೆ ಪಾಲಿಸಿ ಟರ್ಮ್ ನ 16ರಿಂದ 20 ವರ್ಷ ಒಳಗಡೆ ಯಾವುದೇ ಟರ್ಮ್ ಅನ್ನು ಸೆಲೆಕ್ಟ್ ಮಾಡ್ಕೋಬಹುದು. ಲೈಫ್ ಇನ್ಶೂರೆನ್ಸ್ ಪಾಲಿಸಿ ಅಂತ ಹೇಳಿದ್ರೆ ಮೂರು ರೀತಿಯ ಸಮ್ ಅಶ್ಯೂರ್ಡ್ ಇರುತ್ತೆ. ಒಂದು ಬೇಸಿಕ್ ಸಮ್ ಅಶ್ಯೂರ್ಡ್, ಎರಡನೇದು ಡೆತ್ ಸಮ್ ಅಶ್ಯೂರ್ಡ್, ಇನ್ನೊಂದು ಮೆಚುರಿಟಿ ಸಮ್ ಅಶ್ಯೂರ್ಡ್. ಮೊದಲನೇದಾಗಿ ಡೆತ್ ಸಮ್ ಅಶ್ಯೂರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಪಾಲಿಸಿಯಲ್ಲಿ ರಿಸ್ಕ್ ಕಮೆನ್ಸ್ ಆದ ನಂತರ ಪಾಲಿಸಿ ಪ್ರೀಮಿಯಂ ನ ಸರಿಯಾಗಿ ಕಟ್ಕೊಂಡು ಹೋಗ್ತಾ ಪಾಲಿಸಿ ಇನ್ಫೋರ್ಸ್ ಇರುವಾಗ ಒಂದೊಮ್ಮೆ ಡೆತ್ ಆದ್ರೆ ಸಿಗುವಂತ benefit death sum assured. 911 plan ಅಲ್ಲಿ ಒಂದೊಮ್ಮೆ ಆಪ್ಷನ್ 1 ಆಯ್ಕೆ ಮಾಡಿಕೊಂಡು ಪಾಲಿಸಿನ ಖರೀದಿಸಿದ್ರೆ 1.25 times of tabular single premium ಜಾಸ್ತಿ ಇರುತ್ತೋ ಅಥವಾ ಬೇಸಿಕ್ ಸಮ್ ಅಶ್ಯೂರ್ಡ್ ಜಾಸ್ತಿ ಇರುತ್ತೋ ನೋಡ್ತಾರೆ. ಯಾವ್ದು ಜಾಸ್ತಿ ಇರುತ್ತೋ ಅದನ್ನ ಡೆತ್ ಸಮ್ ಅಶ್ಯೂರ್ಡ್ ಆಗಿ ಕನ್ಸಿಡರ್ ಮಾಡ್ತಾರೆ. ಒಂದೊಮ್ಮೆ ಆಪ್ಷನ್ 2 ಆಯ್ಕೆ ಮಾಡಿಕೊಂಡು ಪಾಲಿಸಿನ ಖರೀದಿಸಿದ್ರೆ 10 times of tabular single premium ನ ಡೆತ್ ಸಮ್ ಅಶ್ಯೂರ್ಡ್ ಅಥವಾ ಸಮ್ ಅಶ್ಯೂರ್ಡ್ ಆನ್ ಡೆತ್ ಅಂತ ಟ್ರೀಟ್ ಮಾಡ್ತಾರೆ. ಈ sum assured on death Nav Jeevan Shree 912 plan ಅಲ್ಲಿ ಆಪ್ಷನ್ 1 ಖರೀದಿಸಿದ್ರೆ 7 times of tabular premium ಅಥವಾ ಬೇಸಿಕ್ ಸಮ್ ಅಶ್ಯೂರ್ಡ್ ಯಾವ್ದು ಜಾಸ್ತಿ ಇರುತ್ತೋ ಅದನ್ನ ಕನ್ಸಿಡರ್ ಮಾಡ್ತಾರೆ. ಆಪ್ಷನ್ 2 ತಕೊಂಡ್ರೆ 10 ಟೈಮ್ಸ್ ಆಫ್ ಟ್ಯಾಬ್ಲರ್ ಪ್ರೀಮಿಯಮ್ಮು ಅಥವಾ ಬೇಸಿಕ್ ಸಮ್ ಅಶ್ಯೂರ್ಡ್ ಯಾವ್ದು ಜಾಸ್ತಿ ಇರುತ್ತೋ ಅದನ್ನ
ಡೆತ್ ಸಮ್ ಅಶ್ಯೂರ್ಡ್ ಅಂತ ಕನ್ಸಿಡರ್ ಮಾಡ್ತಾರೆ.
ಈಗ ಈ ಪಾಲಿಸಿಯಲ್ಲಿ ಸೇರಿಸುವಂತ ಗ್ಯಾರಂಟಿಡ್ ಎಡಿಷನ್ ಬಗ್ಗೆ ತಿಳ್ಕೊಳ್ಳೋಣ. 911 plan ಅಲ್ಲಿ ಪ್ರತಿ ವರ್ಷಕ್ಕೆ ಪ್ರತಿ 1000 ಬೇಸಿಕ್ ಸಮ್ ಅಶ್ಯೂರ್ಡ್ ಮೇಲೆ 85 ರೂಪಾಯಿಗಳಂತೆ ಗ್ಯಾರಂಟಿಡ್ ಎಡಿಷನ್ ಸೇರಿಸ್ತಾರೆ. ಪಾಲಿಸಿ ಮೆಚುರಿಟಿ ಆಯ್ತು ಅಂತ ಹೇಳಿದ್ರೆ ಮೆಚುರಿಟಿ ಸಮ್ ಅಶ್ಯೂರ್ಡ್ ಜೊತೆಗೆ ಈ ರೀತಿ ಸೇರಿಸಿರುವಂತ ಗ್ಯಾರಂಟಿಡ್ ಎಡಿಷನ್ ಕೊಡ್ತಾರೆ. ಒಂದೊಮ್ಮೆ ಪಾಲಿಸಿ ಅವಧಿಯಲ್ಲಿ ಡೆತ್ ಆಯ್ತು ಅಂತ ಹೇಳಿದ್ರೆ ಈ ರೀತಿ ಸೇರಿಸಿರುವಂತ ಗ್ಯಾರಂಟಿಡ್ ಎಡಿಷನ್ ಅಂದ್ರೆ ಟಿಲ್ ಡೇಟ್ ಆಫ್ ಡೆತ್ ಅದನ್ನ ಡೆತ್ ಸಮ್ ಅಶ್ಯೂರ್ಡ್ ಜೊತೆಗೆ ನಾಮಿನಿಗೆ ಕೊಡ್ತಾರೆ. ಈಗ Nav Jeevan Shree 912 plan ಅಲ್ಲಿ ಸೇರಿಸುವಂತ ಗ್ಯಾರಂಟಿಡ್ ಎಡಿಷನ್ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಸೇರಿಸುವಂತ ಗ್ಯಾರಂಟಿಡ್ ಎಡಿಷನ್ ಯೂನಿಕ್ ಆಗಿ ಬೇರೆದೇ ರೀತಿಯಲ್ಲಿ ಇರುತ್ತೆ. ಪಾಲಿಸಿ ಟರ್ಮ್ 10 to 13 ಇದ್ರೆ 8.5% of tabular annual premium, 14 to 17 policy term ಆದ್ರೆ 9% to 18 to 20 years policy term ಆದ್ರೆ 9.5% ಆಫ್ ಟ್ಯಾಬ್ಲರ್ ಪ್ರೀಮಿಯಂ ನ ಗ್ಯಾರಂಟಿಡ್ ಎಡಿಷನ್ ಆಗಿ ಸೇರಿಸ್ತಾರೆ. ಇಲ್ಲಿ ಒಂದು ನೋಟ್ ಮಾಡಬೇಕಾಗಿರುವುದು ಏನಂತ ಹೇಳಿದ್ರೆ, ಮೊದಲನೇ ಬಾರಿಗೆ ಸೇರಿಸುವಾಗ ಮೊದಲನೇ ವರ್ಷದ ಟ್ಯಾಬ್ಲರ್ ಪ್ರೀಮಿಯಂ ಮೇಲೆ ಗ್ಯಾರಂಟಿಡ್ ಎಡಿಷನ್ ಸೇರುತ್ತೆ. ಎರಡನೇ ವರ್ಷ ಕಟ್ಟುವಾಗ 2 ವರ್ಷಗಳ ಟೋಟಲ್ ಟ್ಯಾಬ್ಯುಲರ್ ಪ್ರೀಮಿಯಂ ಮೇಲೆ ಗ್ಯಾರಂಟಿಡ್ ಅಡಿಷನ್ ಸೇರುತ್ತೆ. ಅಂದ್ರೆ ಪ್ರತಿ ವರ್ಷ ಗ್ಯಾರಂಟಿಡ್ ಅಡಿಷನ್ ಸೇರಿಸುವಾಗ ಒಟ್ಟು ಕಟ್ಟಿರುವಂತ ಟೋಟಲ್ ಟ್ಯಾಬ್ಯುಲರ್ ಆನ್ಯುವಲ್ ಪ್ರೀಮಿಯಂ ಮೇಲೆ ಗ್ಯಾರಂಟಿಡ್ ಅಡಿಷನ್ ಸೇರುತ್ತೆ. ಅಂದ್ರೆ ವರ್ಷದಿಂದ ವರ್ಷಕ್ಕೆ ಸೇರಿಸುವಂತ ಗ್ಯಾರಂಟಿಡ್ ಅಡಿಷನ್ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ. ಪಾಲಿಸಿ ಅವಧಿಯಲ್ಲಿ ಒಂದೊಮ್ಮೆ ಡೆತ್ ಆದ್ರೆ ಸಿಗುವಂತ ಒಟ್ಟು ಡೆತ್ ಬೆನಿಫಿಟ್ಸ್ ಅಲ್ಲಿ ಸಿಂಗಲ್ ಪ್ರೀಮಿಯಂ ಇರಬಹುದು ಅಥವಾ ಲಿಮಿಟೆಡ್ ಪ್ರೀಮಿಯಂ ಇರಬಹುದು. ಎರಡೂ ಪ್ಲಾನ್ಗಳಲ್ಲಿ ಯಾವ ಆಪ್ಷನ್ ಪ್ರಕಾರ ಡೆತ್ ಸಮ್ ಅಶ್ಯೂರ್ಡ್ ತಗೊಂಡಿರ್ತಾರೋ ಆ ಡೆತ್ ಸಮ್ ಅಶ್ಯೂರ್ಡ್ ಜೊತೆಗೆ ಡೆತ್ ಆಗುವವರೆಗೂ ಸೇರಿಸಿರುವಂತ ಗ್ಯಾರಂಟಿಡ್ ಅಡಿಷನ್ ಇವೆರಡನ್ನು ಸೇರಿಸಿ ನಾಮಿನಿಗೆ ಡೆತ್ ಬೆನಿಫಿಟ್ ನ ಸೆಟ್ಲ್ ಮಾಡ್ತಾರೆ. Next maturity benefit. ಒಂದೊಮ್ಮೆ ಪಾಲಿಸಿ ಪೂರ್ತಿ ಪ್ರೀಮಿಯಂ ಕಟ್ಟಿ ಪಾಲಿಸಿ ಟರ್ಮ್ ಎಂಡ್ ಆಗಿ ಮೆಚುರಿಟಿ ಆದಾಗ ಸಮ್ ಅಶ್ಯೂರ್ಡ್ ಆನ್ ಮೆಚುರಿಟಿ ಅಂದ್ರೆ ಈಗ equal to basic sum assured ಕೊಡ್ತಾರೆ. ಅದ್ರ ಜೊತೆಗೆ ಮೆಚುರಿಟಿ ಆಗುವವರೆಗೂ ಸೇರಿಸಿರುವಂತ ಗ್ಯಾರಂಟಿಡ್ ಅಡಿಷನ್ ಸಹ ಕೊಡ್ತಾರೆ. ಈ ಕಂಡೀಷನ್ ಎರಡೂ ಪ್ಲಾನ್ಗಳಿಗೂ ಅಪ್ಲೈ ಆಗುತ್ತೆ. ಈಗ ಈ ಬೇಸಿಕ್ ಸಮ್ ಅಶ್ಯೂರ್ಡ್ ಅಂದ್ರೆ ಏನು, ಎಷ್ಟು ಇರಬೇಕಾಗತ್ತೆ, ಮಿನಿಮಮ್ ಎಷ್ಟು ಖರೀದಿಸಬೇಕಾಗತ್ತೆ ಅಂತ ನೋಡೋದಾದ್ರೆ ಮಿನಿಮಮ್ ಸಿಂಗಲ್ ಪ್ರೀಮಿಯಂ ಪ್ಲಾನ್ ಆಗಿದ್ರೆ 1 ಲಕ್ಷದಿಂದ ಶುರುವಾಗುತ್ತೆ. ಮ್ಯಾಕ್ಸಿಮಮ್ ಯಾವುದೇ ಲಿಮಿಟ್ ಇರಲ್ಲ. ಇನ್ಕ್ರೀಸ್ ಮಾಡ್ಕೋಬೇಕಂತ ಹೇಳಿದ್ರೆ 10,000 ಮಲ್ಟಿಪಲ್ ಅಲ್ಲಿ 2 ಲಕ್ಷದವರೆಗೂ ಇನ್ಕ್ರೀಸ್ ಮಾಡ್ಕೋಬಹುದು. ಆ ನಂತರ ಆದ್ರೆ 25,000 ಮಲ್ಟಿಪಲ್ ಅಲ್ಲಿ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೋದು. ಅದೇ Nav Jeevan Shree 912 plan ಆದರೆ minimum 5 lakh basic sum assured ಇಂದ ಶುರುವಾಗುತ್ತೆ. ಮ್ಯಾಕ್ಸಿಮಮ್ ಯಾವುದೇ ಲಿಮಿಟ್ ಇರಲ್ಲ. ಪಾಲಿಸಿದಾರನ ಫೈನಾನ್ಷಿಯಲ್ ಸ್ಟೇಟಸ್ಸು, ಹೆಲ್ತ್ ಸ್ಟೇಟಸ್ಸು ಮತ್ತೆ ಆಕ್ಯುಪೇಷನ್ ಸ್ಟೇಟಸ್ಸು ಇವನ್ನೆಲ್ಲ ನೋಡಿ ಅಂಡರ್ ರೈಟಿಂಗ್ ಡಿಪಾರ್ಟ್ಮೆಂಟು ಡಿಸೈಡ್ ಮಾಡುತ್ತೆ ಎಷ್ಟು ಮ್ಯಾಕ್ಸಿಮಮ್ ಕೊಡ್ಬೋದು ಅಂತ. ಒಂದೊಮ್ಮೆ ಸಮ್ ಅಶ್ಯೂರ್ಡ್ನ ಇನ್ಕ್ರೀಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ 10,000 ಮಲ್ಟಿಪಲ್ ಅಲ್ಲಿ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೋದು. ಹಾಗೆ ಪಾಲಿಸಿ ಟರ್ಮ್ನ ಡಿಸೈಡ್ ಮಾಡುವಾಗ minimum age at maturity 18 years ಆಗಿರ್ಬೇಕಾಗತ್ತೆ. ಹಾಗೆ maximum age at maturity option 1 ಆಗಿದ್ರೆ 75, ಆಪ್ಷನ್ 2 ಆಗಿದ್ರೆ ಮ್ಯಾಕ್ಸಿಮಮ್ 60 ಇಯರ್ಸ್ ಏಜ್ ಅಥವಾ ಅದ್ರ ಒಳಗಡೆನೆ ಇರಬೇಕಾಗತ್ತೆ. ಅದೇ Nav Jeevan Shree table number 912 plan ಅಲ್ಲಿ ಮಿನಿಮಮ್ 18 ಇಯರ್ಸ್ ಕಂಪ್ಲೀಟ್ ಆಗಿರ್ಬೇಕಾಗತ್ತೆ, ಮ್ಯಾಕ್ಸಿಮಮ್ 75 ಇಯರ್ಸ್ ಅಥವಾ ಅದ್ರ ಒಳಗಡೆ ಇರಬೇಕಾಗತ್ತೆ. ಹಾಗಾದ್ರೆ ಜಾಸ್ತಿ ಜಾಸ್ತಿ ಪ್ರೀಮಿಯಂ ಕಟ್ಟಿ ಜಾಸ್ತಿ ಜಾಸ್ತಿ ಸಮ್ ಅಶ್ಯೂರ್ಡ್ ನ ಆಪ್ಟ್ ಮಾಡ್ಕೊಂಡ್ರೆ ಏನ್ ಬೆನಿಫಿಟ್ ಸಿಗುತ್ತೆ ಅಂತ ನೋಡೋದಾದ್ರೆ, ಈ ರಿಬೇಟು ಮಿನಿಮಮ್ 25 ರುಪೀಸ್ ಇಂದ ಮ್ಯಾಕ್ಸಿಮಮ್ 89 ವರೆಗೂ ಪಡ್ಕೊಳ್ಳುವಂತ ಅವಕಾಶ ಇರುತ್ತೆ. ಈ ರಿಬೇಟ್ಗಳ ಕುರಿತು ಡಿಟೇಲ್ಡ್ ಇನ್ಫಾರ್ಮೇಶನ್ ಬೇಕಿದ್ರೆ ಇಲ್ಲಿ ಚಾರ್ಟ್ ತೋರಿಸಿದೀನಿ ನೋಡಿ, ವಿಡಿಯೋನ ಒಂಚೂರು ಪಾಸ್ ಮಾಡಿಕೊಂಡು ನೋಡಿ. ಪಾಲಿಸಿಯಲ್ಲಿನ ಆಪ್ಷನ್ ಮತ್ತೆ ಪಾಲಿಸಿ ಟರ್ಮ್ ಮತ್ತೆ ಸಮ್ ಅಶ್ಯೂರ್ಡ್ ಬ್ಯಾಂಡ್ ಮೇಲೆ ಈ ರಿಬೇಟು ಡಿಸೈಡ್ ಆಗುತ್ತೆ. ರಿಬೇಟ್ ಅಂತ ಹೇಳಿದ್ರೆ ನೀವು ಕಟ್ಟುವಂತ ಪ್ರೀಮಿಯಂ ಮೇಲೆ ಸಿಗುವಂತ ಡಿಸ್ಕೌಂಟ್ ಆದ್ರೆ, Nav Jeevan Shree table number 912 plan ಅಲ್ಲಿ ರಿಬೇಟ್ ಕೊಡೋದ್ರ ಬದಲಿಗೆ ಗ್ಯಾರಂಟಿಡ್ ಅಡಿಷನ್ ನ ಇನ್ಕ್ರೀಸ್ ಮಾಡ್ತಾರೆ. ಈ ಗ್ಯಾರಂಟಿಡ್ ಅಡಿಷನ್ ಇನ್ಕ್ರೀಸ್ 0.07% ಇಂದ 0.35% ವರೆಗೂ ಇರುತ್ತೆ. ಈ guaranteed addition premium paying term increase ಆಗ್ತಾ ಜಾಸ್ತಿ ಆಗುತ್ತೆ, ಹಾಗೆ ಸಮ್ ಅಶ್ಯೂರ್ಡ್ ಸಹ ಇನ್ಕ್ರೀಸ್ ಆಗ್ತಾ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಹಾಗೆ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಅಥವಾ ಲಾಸ್ಟ್ ಒನ್ ಇಯರ್ ಅಲ್ಲಿ ಮೆಚುರಿಟಿ ಬೆನಿಫಿಟ್ ಏನನ್ನು ಪಡ್ಕೊಂಡಿರುವಂತ ಕಸ್ಟಮರ್ ಇರ್ಬೋದು, ಅಥವಾ ಲಾಸ್ಟ್ ಒನ್ ಇಯರ್ ಅಲ್ಲಿ ಡೆತ್ ಕ್ಲೇಮ್ ಪಡ್ಕೊಂಡಿರುವಂತ ನಾಮಿನಿ ಅಥವಾ ಬೆನಿಫಿಷಿಯರಿ ಇರ್ಬೋದು, ಅಂಥವ್ರಿಗೂ ಸಹ ಅಡಿಷನಲ್ ಬೆನಿಫಿಟ್ ಸಿಗುತ್ತೆ. ಸಿಂಗಲ್ ಪ್ರೀಮಿಯಂ 911 plan ಅಲ್ಲಿ ಅಡಿಷನಲ್ ರಿಬೇಟ್ ಅಂತ ಹೇಳಿದ್ರೆ ಪ್ರೀಮಿಯಂ ಮೇಲೆ ಮಿನಿಮಮ್ 4 ರೂಪಾಯಿಯಿಂದ ಮ್ಯಾಕ್ಸಿಮಮ್ 7 ರೂಪಾಯಿವರೆಗೂ ಡಿಸ್ಕೌಂಟ್ ಸಿಗುತ್ತೆ. ಹಾಗೆ 912 ಜೀವನ್ ಶ್ರೀ ಪ್ಲಾನ್ ಮೇಲೆ ಅಡಿಷನಲ್ ಗ್ಯಾರಂಟಿಡ್ ಅಡಿಷನ್ ಸೇರುತ್ತೆ. ಇಲ್ಲೂ ಸಹ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಪ್ರಕಾರ ಒಂದೊಮ್ಮೆ 6 ಇಯರ್ಸ್ ಆದರೆ 0.05%, 8 ಇಯರ್ಸ್ಗೆ 0.1%, ಹಾಗೆ 10 ಇಯರ್ಸ್ಗೆ 0.12%, ಹಾಗೆ 12 ಇಯರ್ಸ್ಗೆ 0.15% ಗ್ಯಾರಂಟಿಡ್ ಅಡಿಷನ್ನ ಸೇರಿಸ್ತಾರೆ. ಈ ಬೆನಿಫಿಟ್ನ ಪಡ್ಕೊಳ್ಳಿಕ್ಕೆ ಕ್ಲೇಮ್ ತಗೊಂಡಿರುವಂಥ ಪಾಲಿಸಿ ನಂಬರ್ ಇರ್ಬೋದು ಅಥವಾ ಎಕ್ಸಿಸ್ಟಿಂಗ್ ಪಾಲಿಸಿ ನಂಬರ್ನ ಕೊಟ್ಟು ಬೆನಿಫಿಟ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಹಾಗೆ ಪಾಲಿಸಿಯಲ್ಲಿನ ರಿಸ್ಕ್ ಕವರೇಜ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಈ ಎರಡೂ ಪಾಲಿಸಿಯಲ್ಲೂ ಮಕ್ಕಳಿಗೂ ಸಹ ಎಲಿಜಿಬಿಲಿಟಿ ಇರೋದ್ರಿಂದ ಪಾಲಿಸಿ ಕಮೆನ್ಸ್ಮೆಂಟ್ ಡೇಟಿಂದ 2 ವರ್ಷ ಆಗಿರಬೇಕು ಅಥವಾ ಮಗುವಿನ ಏಜು 8 ವರ್ಷ ಕಂಪ್ಲೀಟ್ ಆಗಿರಬೇಕು. ಯಾವುದು ಬೇಗ ಆಗುತ್ತೋ ಆವತ್ತಿನಿಂದ ಇನ್ಶೂರೆನ್ಸ್ ಕವರ್ ಶುರುವಾಗುತ್ತೆ. ಒಂದೊಮ್ಮೆ ರಿಸ್ಕ್ ಕವರ್ ಶುರು ಆಗೋಕ್ಕಿಂತ ಮೊದಲನೇ ಡೆತ್ ಆಯ್ತು ಅಂತ ಹೇಳಿದ್ರೆ, ಅಂತ ಸಂದರ್ಭದಲ್ಲಿ ಎಕ್ಸ್ಟ್ರಾಸು ಮತ್ತೆ ಟ್ಯಾಕ್ಸ್ ಅಮೌಂಟ್ ಅನ್ನ ಬಿಟ್ಟು ಪ್ರೀಮಿಯಂನ ರೀಫಂಡ್ ಮಾಡ್ತಾರೆ. ಹಾಗೆ ಪ್ರೀಮಿಯಂ ಮೋಡ್, ಇದು ಸಿಂಗಲ್ ಪ್ರೀಮಿಯಂ ಪ್ಲಾನ್ಗೆ ಅಪ್ಲೈ ಆಗಲ್ಲ, ಅದು ಒಂದ್ ಬಾರಿ ಕಟ್ಟಿದ್ರೆ ಸಾಕಾಗುತ್ತೆ. Nav Jeevan Shree 912 plan ಅಲ್ಲಿ ಪ್ರೀಮಿಯಂನ ಇಯರ್ಲಿ, ಹಾಫ್ ಇಯರ್ಲಿ, ಕ್ವಾರ್ಟರ್ಲಿ ಅಥವಾ ಮಂತ್ಲಿ, SSS ಅಥವಾ ನಾಚ್ ಮೋಡ್ ಅಲ್ಲಿ ಕಟ್ಕೊಂಡು ಹೋಗ್ಬೋದು. ಮೋಡ್ ಕನ್ವರ್ಷನ್ ಅಂತ ಹೇಳಿದ್ರೆ ಸಿಂಗಲ್ ಪ್ರೀಮಿಯಂಗೆ ಇದು ಅಪ್ಲೈ ಆಗಲ್ಲ. ಅದೇ Nav Jeevan Shree 912 plan ಅಲ್ಲಿ ಇಯರ್ಲಿ ಆಗಿದ್ರೆ ಯಾವುದೇ ಅಡಿಷನಲ್ ಲೋಡಿಂಗ್ ಇರಲ್ಲ. ಅಂತ ಹೇಳಿದ್ರೆ ಒಂದರಿಂದ ಮಲ್ಟಿಪ್ಲೈ ಮಾಡಿದ್ರೆ ಏನ್ ಪ್ರೀಮಿಯಂ ಬರುತ್ತೋ ಅದು ಕಟ್ಟಿದ್ರೆ ಸಾಕಾಗುತ್ತೆ. ಹಾಫ್ ಇಯರ್ಲಿ, ಕ್ವಾರ್ಟರ್ಲಿ, ಮಂತ್ಲಿ ಮಾಡಿದಷ್ಟು ಪ್ರೀಮಿಯಂ ಲೋಡ್ ಆಗ್ತಾ ಹೋಗುತ್ತೆ. ಹಾಗೆ ಪಾಲಿಸಿ ಪ್ರೀಮಿಯಂ ಕಟ್ಟಕ್ಕೆ ಗ್ರೇಸ್ ಪೀರಿಯಡ್, ಸಿಂಗಲ್ ಪ್ರೀಮಿಯಂಗೆ ಇದು ಅಪ್ಲೈ ಆಗಲ್ಲ. ಇಯರ್ಲಿ ಮತ್ತೆ ಹಾಫ್ ಇಯರ್ಲಿ, ಕ್ವಾರ್ಟರ್ಲಿ ಆದ್ರೆ 30 ಡೇಸ್ ಗ್ರೇಸ್ ಪೀರಿಯಡ್ ಇರುತ್ತೆ. ಮಂತ್ಲಿ ಆದ್ರೆ 15 ಡೇಸ್ ಗ್ರೇಸ್ ಪೀರಿಯಡ್ ಇರುತ್ತೆ. ಹಾಗೆ ಪಾಲಿಸಿಯಲ್ಲಿ ಸರೆಂಡರ್ ಮಾಡಬೇಕು ಅಂತ ಹೇಳಿದ್ರೆ single premium any time surrender ಮಾಡೋಕೆ ಅವಕಾಶ ಇರುತ್ತೆ. 912 plan ಅಲ್ಲಿ ಮಿನಿಮಮ್ ಒನ್ ಇಯರ್ ಕಂಪ್ಲೀಟ್ ಆಗಿರ್ಬೇಕಾಗತ್ತೆ. ಒನ್ ಇಯರ್ ಪೂರ್ತಿ ಪ್ರೀಮಿಯಂ ಸಹ ಕಟ್ಟಿರ್ಬೇಕಾಗತ್ತೆ. ಹಾಗೆ ಪಾಲಿಸಿಯಲ್ಲಿ ಪೇಡ್ ಅಪ್ ಬೆನಿಫಿಟ್ ನ ಪಡ್ಕೋಬೇಕು ಅಂತ ಹೇಳಿದ್ರೆ single premium already fully paid up ಆಗಿರುತ್ತೆ, ಇದು ಅಪ್ಲೈ ಆಗಲ್ಲ. Nav Jeevan Shree ಲಿಮಿಟೆಡ್ ಪ್ರೀಮಿಯಂ ಆಗಿದ್ರೆ ಪ್ರಪೋರ್ಷನೇಟ್ ಬೆನಿಫಿಟ್ ಒನ್ ಇಯರ್ ನಂತರ ಸಿಗುತ್ತೆ. ಹಾಗೆ ಲೋನ್ ಪಡ್ಕೋಬೇಕಂತ ಹೇಳಿದ್ರೆ ಸಿಂಗಲ್ ಪ್ರೀಮಿಯಂ ಪ್ಲಾನ್ ಅಲ್ಲಿ 3 ಮಂತ್ಸ್ ಆದ ನಂತರ ಪಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಅದೇ Nav Jeevan Shree 912 plan ಅಲ್ಲಿ ಮಿನಿಮಮ್ ಒನ್ ಇಯರ್ ಕಂಪ್ಲೀಟ್ ಆದ ನಂತರ ಲೋನ್ಗೆ ಅವಕಾಶ ಇರುತ್ತೆ. ಗ್ರೇಸ್ ಪೀರಿಯಡ್ ಅಲ್ಲಿ ಪ್ರೀಮಿಯಂನ ಕಟ್ಟಿಲ್ಲ ಅಂದ್ರೆ ಪಾಲಿಸಿ ಲ್ಯಾಪ್ಸ್ ಆಗುತ್ತೆ. ಇಂಥ ಲ್ಯಾಪ್ಸ್ ಪಾಲಿಸಿನ ರಿವೈವಲ್ ಮಾಡ್ಕೋಬೇಕಂತ ಹೇಳಿದ್ರೆ ಸಿಂಗಲ್ ಪ್ರೀಮಿಯಂಗೆ ಇದು ಅಪ್ಲೈ ಆಗಲ್ಲ.
Limited premium Nav Jeevan Shree 912 plan ಅಲ್ಲಿ FUP ಡೇಟಿಂದ ವಿತಿನ್ 5 ಇಯರ್ಸ್ ಮಾಡ್ಕೋಬೇಕಾಗತ್ತೆ. ಆ ನಂತರ ಆದರೆ ರಿವೈವಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಈಗ ಈ Nav Jeevan Shree single premium plan ನ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಎಕ್ಸಾಂಪಲ್ ನೋಡೋಣ. ಇದರಲ್ಲಿ ಏಜು 30, ಹಾಗೆ ಸಮ್ ಅಶ್ಯೂರ್ಡ್ನ 5 ಲ್ಯಾಕ್ ಅಂತ ತಗೊಳ್ಳೋಣ, ಟರ್ಮ್ ಅನ್ನ 20 ಇಯರ್ಸ್ ಅಂತ ತಗೊಳ್ಳೋಣ. ಆಪ್ಷನ್ 2 ಆದ್ರೆ ಯಾವ ರೀತಿ ಪ್ರೀಮಿಯಂ ಕಟ್ಟಬೇಕಾಗತ್ತೆ ನೋಡೋಣ. ಈ ಪಾಲಿಸಿಯಲ್ಲಿ ಕಟ್ಟಬೇಕಾಗಿರುವಂತ ಪ್ರೀಮಿಯಮು 5,11,250 ರೂಪಾಯಿ ಪ್ಲಸ್ GST additional ಕಟ್ಟಬೇಕು. ಹಾಗೆ ಟ್ಯಾಬ್ಲರ್ ಪ್ರೀಮಿಯಂನ ನೋಡೋದಾದ್ರೆ 5,45,750 ರೂಪಾಯಿ ಇರುತ್ತೆ. ಇಲ್ಲಿ ನಿಮ್ಗೆ ಟ್ಯಾಬ್ಲರ್ ಪ್ರೀಮಿಯಂಗೂ ಪ್ರೀಮಿಯಂ ಪೇಯಬಲ್ಗೂ ತುಂಬಾನೇ ಡಿಫ್ರೆನ್ಸ್ ಕಾಣಿಸುತ್ತೆ. ಅದು ಯಾಕ ಅಂತ ಹೇಳಿದ್ರೆ ಈ ಪಾಲಿಸಿಯಲ್ಲಿ minimum basic sum assured 1 lakh ಇಂದ ಶುರು ಆಗುತ್ತೆ. ನಾವು ತಗೊಂಡಿರುವಂತ ಎಕ್ಸಾಂಪಲ್ 5 ಲ್ಯಾಕ್ ಆಗಿರೋದ್ರಿಂದ ಇಲ್ಲಿ ಹೈ ಸಮ್ ಅಶ್ಯೂರ್ಡ್ ರಿಬೇಟ್ ಸಿಕ್ಕಿದೆ. ಈ ಎಕ್ಸಾಂಪಲ್ ಅನ್ನ ಆನಂದ ಆಪ್ ಮೂಲಕ ಬೆನಿಫಿಟ್ ಇಲ್ಲಸ್ಟ್ರೇಷನ್ ನ ಚೆಕ್ ಮಾಡಿದಾಗ ಇಲ್ಲಿ ನೋಡಿ, ಕಟ್ಟಿರುವಂತ ಸಿಂಗಲ್ ಪ್ರೀಮಿಯಂ ತೋರಿಸುತ್ತೆ. ಹಾಗೆ ಗ್ಯಾರಂಟಿಡ್ ಅಡಿಷನ್ 85 ರೂಪಾಯಿಗಳ ಪ್ರಕಾರ 5 ಲಕ್ಷಕ್ಕೆ ಸೇರಿಸ್ತಾ ಹೋಗ್ತಾರೆ. ಅಂದ್ರೆ ಪ್ರತಿ ವರ್ಷ 42,500 ರೂಪಾಯಿಗಳ ಗ್ಯಾರಂಟಿಡ್ ಅಡಿಷನ್ ಸೇರ್ತಾ ಹೋಗುತ್ತೆ. ಹಾಗೆ ಡೆತ್ ಬೆನಿಫಿಟ್ ಕಾಲಮ್ ಅಲ್ಲಿ ನೋಡಿ, 55 ಲಕ್ಷ ರೂಪಾಯಿಗಳಿಂದ ರಿಸ್ಕ್ ಕವರ್ ಶುರುವಾಗುತ್ತೆ. ಇದು ಹೇಗೆ ಅಂತ ಹೇಳಿದ್ರೆ 5,45,750 ಇಂಟು 10 ಮಾಡಿದ್ರೆ 54,57,500 ರೂಪಾಯಿ ಆಗುತ್ತೆ. ಜೊತೆಗೆ ಮೊದಲ ವರ್ಷದ ಗ್ಯಾರಂಟಿಡ್ ಅಡಿಷನ್ 42,500 ರೂಪಾಯಿ, ಒಟ್ಟು 55 ಲಕ್ಷ ರೂಪಾಯಿಗಳಾಗುತ್ತೆ. ಹಾಗೆ ಈ ಗ್ಯಾರಂಟಿಡ್ ಅಡಿಷನ್ ಇನ್ಕ್ರೀಸ್ ಆಗ್ತಾ 20 ವರ್ಷಗಳಲ್ಲಿ 8,50,000 ರೂಪಾಯಿ ಗ್ಯಾರಂಟಿಡ್ ಅಡಿಷನ್ ಆಗುತ್ತೆ. ಮೆಚುರಿಟಿ ಆದಾಗ 13,50,000 ರೂಪಾಯಿಗಳ ಮೆಚುರಿಟಿ ಬೆನಿಫಿಟ್ ಕಸ್ಟಮರ್ಗೆ ಸಿಗುತ್ತೆ. ಹಾಗೆ ಡೆತ್ ಬೆನಿಫಿಟ್ ಸಹ 55 ಲಕ್ಷ ರೂಪಾಯಿಗಳಿಂದ ಗ್ಯಾರಂಟಿಡ್ ಅಡಿಷನ್ ಸೇರ್ತಾ ಸೇರ್ತಾ ಇನ್ಕ್ರೀಸ್ ಆಗ್ತಾ ಆಗ್ತಾ 63,07,500 ರೂಪಾಯಿಗಳವರೆಗೂ ಬರುತ್ತೆ. ಅಂದ್ರೆ ಪಾಲಿಸಿಯ ಕೊನೆಯ ವರ್ಷ 20ನೇ ವರ್ಷದಲ್ಲಿ ಡೆತ್ ಆಯ್ತು ಅಂದ್ರೆ ಆ ಅಮೌಂಟ್ ನಾಮಿನಿಗೆ ಸಿಗುತ್ತೆ. ಸೇಮ್ ಎಕ್ಸಾಂಪಲ್ ಅಲ್ಲಿ ಒಂದೊಮ್ಮೆ 5ನೇ ವರ್ಷದಲ್ಲಿ ಡೆತ್ ಆಯ್ತು ಅಂತ ಹೇಳಿದ್ರೆ ಏನ್ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಷನ್ ಮೂಲಕ ತೋರಿಸಿದ್ದಾರೆ. ಹಾಗೆ ಮೆಚುರಿಟಿ ಕ್ಯಾಲ್ಕುಲೇಷನ್ ಸಹ ತೋರಿಸಿದ್ದಾರೆ. ಈಗ Nav Jeevan Shree 912 plan ನ ಎಕ್ಸಾಂಪಲ್ ನೋಡೋಣ. ಅದರಲ್ಲಿ ಸಹ ಏಜ್ ನ 30, ಸಮ್ ಅಶ್ಯೂರ್ಡ್ ನ 5 ಲ್ಯಾಕ್ ಅಂತ ತಗೊಳ್ಳೋಣ, ಟರ್ಮ್ ನ 20 ಇಯರ್ಸ್ ತಗೊಳ್ಳೋಣ. ಮೊದಲಿಗೆ 12 ಇಯರ್ಸ್ ಪ್ರೀಮಿಯಂ ಟರ್ಮ್ ಪ್ರಕಾರ ಆಪ್ಷನ್ 2 ರಿಸ್ಕ್ ಕವರ್ ಇದ್ರೆ ಇಯರ್ಲಿ ಕಟ್ಟಬೇಕಾಗಿರುವಂತ ಪ್ರೀಮಿಯಂ GST ಬಿಟ್ಟು 47,575 ರೂಪಾಯಿ ಆಗಿರುತ್ತೆ. ಹಾಗೆ ಟ್ಯಾಬ್ಲರ್ ಪ್ರೀಮಿಯಂ ಸಹ 47,575 ರೂಪಾಯಿ ಇರುತ್ತೆ. ಇಲ್ಲಿ ಪ್ರೀಮಿಯಂ ಪೇಯಬಲ್ ಮತ್ತೆ ಟ್ಯಾಬ್ಲರ್ ಪ್ರೀಮಿಯಂ ಸೇಮ್ ಇದೆ. ಯಾಕಂತ ಹೇಳಿದ್ರೆ ಮೊದಲನೇದಾಗಿ ಈ ಪಾಲಿಸಿಯಲ್ಲಿ ಬೇಸಿಕ್ ಸಮ್ ಅಶ್ಯೂರ್ಡ್ ಮಿನಿಮಮ್ ಇರೋದೇ 5 ಲ್ಯಾಕು, ಮತ್ತೆ ಈ ಪಾಲಿಸಿಯಲ್ಲಿ ಯಾವುದೇ ಹೈ ಸಮ್ ಅಶ್ಯೂರ್ಡ್ ರಿಬೇಟ್ ಅನ್ನೋದಿರಲ್ಲ. ಆನಂದ ಬೆನಿಫಿಟ್ ಇಲ್ಲಸ್ಟ್ರೇಷನ್ ಮೂಲಕ ಈ ಎಕ್ಸಾಂಪಲ್ ನೋಡಿದಾಗ ಎರಡನೇ ಕಾಲಮ್ ಅಲ್ಲಿ ಕ್ಯುಮುಲೇಟಿವ್ ಆನ್ಯುವಲೈಸ್ ಪ್ರೀಮಿಯಂ ನ ತೋರಿಸಿದ್ದಾರೆ. ಮೊದಲನೇ ವರ್ಷ 47,575 ರೂಪಾಯಿ. ಹಾಗೆ ಮೂರನೇ ಕಾಲಮ್ ಅಲ್ಲಿ ಮೊದಲ ವರ್ಷ
47,575 ರೂಪಾಯಿ ಮೇಲೆ 9.5% guaranteed addition add ಮಾಡಿದ್ದಾರೆ. ಹಾಗೆ ಎರಡನೇ ವರ್ಷ ಒಟ್ಟು ಕಟ್ಟಿರುವಂತ ಕ್ಯೂಮುಲೇಟಿವ್ ಆನ್ಯುಲೈಸ್ ಪ್ರೀಮಿಯಮ್ ₹95,150 ಆಗುತ್ತೆ. ಎರಡನೇ ವರ್ಷದಲ್ಲಿ ಸೇರಿಸುವಂತ ಗ್ಯಾರಂಟಿಡ್ ಅಡಿಷನ್ ₹95,150 ಮೇಲೆ 9.5% ಕ್ಯಾಲ್ಕುಲೇಟ್ ಮಾಡಿ ₹13,558.88 ಸೇರಿಸಿದ್ದಾರೆ. ಇದೇ ರೀತಿ ಕ್ಯೂಮುಲೇಟಿವ್ ಆನ್ಯುಲೈಸ್ ಪ್ರೀಮಿಯಂ ಮೇಲೆ ಗ್ಯಾರಂಟಿಡ್ ಎಡಿಷನ್ ನ ಇನ್ಕ್ರೀಸ್ ಮಾಡ್ಕೊಂತ ಸೇರಿಸ್ತಾ ಹೋಗ್ತಾ ಇದ್ದಾರೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ರಿಸ್ಕ್ ಕವರ್ ನ ಅಬ್ಸರ್ವ್ ಮಾಡಿ. ಇಲ್ಲಿ ₹4,75,750 ಅಂದ್ರೆ 10 times of annualise premium risk cover ಆಗುತ್ತೆ. ಬಟ್ ಬೇಸಿಕ್ ಸಮ್ ಅಶ್ಯೂರ್ಡ್ 5 ಲಕ್ಷ, ಇದು 10 ಟೈಮ್ಸ್ ಆಫ್ ಆನ್ಯುಲೈಸ್ ಪ್ರೀಮಿಯಂ ಗಿಂತನೂ ಜಾಸ್ತಿ ಇರೋದ್ರಿಂದ ಇದನ್ನೇ ರಿಸ್ಕ್ ಕವರ್ ಸಮ್ ಅಶ್ಯೂರ್ಡ್ ಆಗಿ ಕನ್ಸಿಡರ್ ಮಾಡ್ತಾರೆ. ಆದ್ರಿಂದ ಮೊದಲ ವರ್ಷದಲ್ಲಿ ರಿಸ್ಕ್ ಕವರು 5 ಲಕ್ಷ ಪ್ಲಸ್ ಮೊದಲ ವರ್ಷದ ಗ್ಯಾರಂಟಿಡ್ ಅಡಿಷನ್ ₹5,04,520 ಆಗಿದೆ. ಗ್ಯಾರಂಟಿಡ್ ಅಡಿಷನ್ ಇನ್ಕ್ರೀಸ್ ಆಗ್ತಾ ಆಗ್ತಾ ಈ ರಿಸ್ಕ್ ಕವರ್ ಸಹ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಪಾಲಿಸಿಯಲ್ಲಿ ಪ್ರೀಮಿಯಂ 12 ವರ್ಷ ಮಾತ್ರ ಕಟ್ತಾರೆ, but guaranteed addition policy end ಆಗುವವರೆಗೂ ಆಡ್ ಆಗುತ್ತೆ. ಒಟ್ಟು
7,86,414.75 ರೂಪಾಯಿ ಗ್ಯಾರಂಟಿಡ್ ಅಡಿಷನ್ ಸೇರುತ್ತೆ. ಪಾಲಿಸಿ ಮೆಚುರಿಟಿ ಆದಾಗ ₹12,86,415 ಮೆಚುರಿಟಿ ಬೆನಿಫಿಟ್ ಸಿಗುತ್ತೆ. ಹಾಗೆ ಪಾಲಿಸಿಯ ರಿಸ್ಕ್ ಕವರ್ ಸಹ ಗ್ಯಾರಂಟಿಡ್ ಅಡಿಷನ್ ಜೊತೆಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಈಗ ಇನ್ನ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಗೋಸ್ಕರ same example, age 30, basic sum assured 5 lakhs, policy term 20 years, but premium paying term ಹಿಂದಿನ ಎಕ್ಸಾಂಪಲ್ ಅಲ್ಲಿ 12 ಇಯರ್ಸ್ ತಗೊಂಡಿದ್ವಿ. ಈ ಎಕ್ಸಾಂಪಲ್ ಅಲ್ಲಿ 6 ಇಯರ್ಸ್ ತಗೊಂಡು ರಿಸ್ಕ್ ಕವರ್ ಆಪ್ಷನ್ 2 ಪ್ರಕಾರನೇ ತಗೊಂಡ್ರು ಇಯರ್ಲಿ ಪ್ರೀಮಿಯಮ್ ಈ ಎಕ್ಸಾಂಪಲ್ ಅಲ್ಲಿ 78,400 ಕಟ್ಟಬೇಕಾಗುತ್ತೆ. ಟ್ಯಾಬ್ಲೆಟ್ ಪ್ರೀಮಿಯಂ ಸಹ ಅಷ್ಟೇ ಇರುತ್ತೆ. ಆನಂದ ಆ್ಯಪ್ ಮೂಲಕ ಬೆನಿಫಿಟ್ ಇಲಿಸ್ಟ್ರೇಷನ್ ನ ಜನರೇಟ್ ಮಾಡಿದಾಗ annualise premium cumulative 78,400 every year ಸೇರ್ತಾ ಹೋಗುತ್ತೆ. ಬಟ್ ಇಲ್ಲಿ ಸೇರಿಸುವಂತ ಗ್ಯಾರಂಟಿಡ್ ಎಡಿಷನ್ ಸಹ 78,400 ಮೇಲೆ 9.5% ಸೇರಿಸ್ತಾರೆ, ಅಂದ್ರೆ ₹7,448 ಸೇರುತ್ತೆ. ಇಲ್ಲೂ ಸಹ ಕ್ಯೂಮುಲೇಟಿವ್ ಪ್ರೀಮಿಯಂ ಜಾಸ್ತಿ ಆದಾಗೆ ಸೇರಿಸುವಂತ ಗ್ಯಾರಂಟಿಡ್ ಅಡಿಷನ್ ಸಹ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಹಾಗೆ ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾರ್ಟ್ ಏನಂತ ಹೇಳಿದ್ರೆ, ಇದರಲ್ಲಿ ಡೆತ್ ಸಮ್ ಅಶ್ಯೂರ್ಡ್ ಬಂದ್ಬಿಟ್ಟು 78,400 into 10 ಅಂದ್ರೆ 7,84,000 ರಿಸ್ಕ್ ಕವರ್ ಇರುತ್ತೆ. ಅದು ಬೇಸಿಕ್ ಸಮ್ ಅಶ್ಯೂರ್ಡ್ 5 ಲ್ಯಾಕ್ ಗಿಂತ ಜಾಸ್ತಿ ಇರುತ್ತಲ್ವಾ, ಅದರಿಂದ ಅದನ್ನೇ ಕನ್ಸಿಡರ್ ಮಾಡ್ತಾರೆ. ಆದ್ರಿಂದ ಮೊದಲ ವರ್ಷದ ಗ್ಯಾರಂಟಿಡ್ ಅಡಿಷನ್ 7,448 ಜೊತೆಗೆ ಸೇರಿ ಮೊದಲ ವರ್ಷದ ರಿಸ್ಕ್ ಕವರು ₹7,91,448 ಶುರುವಾಗುತ್ತೆ. ಅದು ಪ್ರತಿ ವರ್ಷ ಗ್ಯಾರಂಟಿಡ್ ಎಡಿಷನ್ ರೈಸ್ ಆಗ್ತಾ ಆಗ್ತಾ ರಿಸ್ಕ್ ಕವರು ಸಹ ರೈಸ್ ಆಗ್ತಾ ಹೋಗುತ್ತೆ. ಪಾಲಿಸಿಯ
6 ವರ್ಷಗಳಲ್ಲಿ ಕಟ್ಟುವಂತ ಒಟ್ಟು ಪ್ರೀಮಿಯಮ್ GST ಬಿಟ್ಟು 4,70,400 ರೂಪಾಯಿ ಆಗುತ್ತೆ. ಬಟ್ ಈ ಪಾಲಿಸಿ ಅವಧಿಯಲ್ಲಿ ಸೇರಿಸುವಂತ ಒಟ್ಟು ಗ್ಯಾರಂಟಿಡ್ ಅಡಿಷನ್ 7,82,040 ರೂಪಾಯಿ ಆಗಿರುತ್ತೆ. ಪಾಲಿಸಿ ಮೆಚುರಿಟಿ ಆದಾಗ 12,82,040 ರೂಪಾಯಿಗಳ ಮೆಚುರಿಟಿ ಬೆನಿಫಿಟ್ ಸಿಗುತ್ತೆ. ಪಾಲಿಸಿಯ ಅವಧಿಯಲ್ಲಿನ ರಿಸ್ಕ್ ಕವರು ಇನ್ಕ್ರೀಸ್ ಆಗ್ತಾ ಆಗ್ತಾ 15,66,040 ರೂಪಾಯಿಗಳವರೆಗೂ ಹೋಗುತ್ತೆ. ಸೇಮ್ ಎಕ್ಸಾಂಪಲ್ನ ಇನ್ನೊಂದು ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೇಕಂತ ಹೇಳಿದ್ರೆ, 30 ಇಯರ್ಸ್ ಏಜ್ ಅಲ್ಲಿ ಪಾಲಿಸಿ ಖರೀದಿಸ್ತಾರೆ, 50 ವರ್ಷಕ್ಕೆ ಪಾಲಿಸಿ ಮೆಚುರಿಟಿ ಆಗುತ್ತೆ. ಆಗ ಮೆಚುರಿಟಿ ಬೆನಿಫಿಟ್ ಅಲ್ಲಿ ಅವರಿಗೆ ಬೇಸಿಕ್ ಸಮ್ ಅಶ್ಯೂರ್ಡ್ಗೆ ಈಕ್ವಲ್ ಆಗಿರುವಂಥ 5 ಲಕ್ಷ ರೂಪಾಯಿಗಳು ಸಿಗುತ್ತೆ. ಅದ್ರ ಜೊತೆಗೆ ಪ್ರತಿ ವರ್ಷ ಸೇರಿಸಿರುವಂಥ ಗ್ಯಾರಂಟಿಡ್ ಎಡಿಷನ್ನು ಒಟ್ಟು ಸೇರಿ 12,82,040 ರೂಪಾಯಿಗಳ ಮೆಚುರಿಟಿ ಬೆನಿಫಿಟ್ ಗ್ಯಾರಂಟಿಡ್ ಆಗಿ ಸಿಗುತ್ತೆ. ಒಂದೊಮ್ಮೆ ಪಾಲಿಸಿದಾರ ಅವರ 38ನೇ ವಯಸ್ಸಿಗೆ ಒಂದೊಮ್ಮೆ ಡೆತ್ ಆಯಿತು, ಆಗ ನಾಮಿನಿಗೆ ಸಿಗುವಂಥ ಡೆತ್ ಬೆನಿಫಿಟ್ಸ್ ಅಲ್ಲಿ ಸಮ್ ಅಶ್ಯೂರ್ಡ್ ಆನ್ ಡೆತ್ ಅಂತ ಹೇಳಿದ್ರೆ ಇದರಲ್ಲಿ 7,84,000 ರೂಪಾಯಿಗಳ ಜೊತೆಗೆ ಗ್ಯಾರಂಟಿಡ್ ಅಡಿಷನ್ನು ಡೆತ್ ಆಗುವವರೆಗೂ ಸೇರಿಸಿರುವಂಥದ್ದು 2,45,780 ರೂಪಾಯಿ ಟು ಸೇರಿ 10,29,780 ರೂಪಾಯಿ ಅವರ ನಾಮಿನಿಯನ್ನ ಸೇರುತ್ತೆ. ಈ ಎಕ್ಸಾಂಪಲ್ಗಳಲ್ಲಿ ಯಾವುದೇ ರೈಡರ್ಗಳು, AB rider ಇರ್ಬೋದು, AD and DB rider ಇರ್ಬೋದು ಅಥವಾ ಟರ್ಮ್ ಅಶ್ಯೂರೆನ್ಸ್ ರೈಡರ್ ಇರ್ಬೋದು, ಯಾವುದನ್ನು ಸಹ ಇದರಲ್ಲಿ ಸೇರಿಸಿಲ್ಲ. ಯಾವುದೇ ಎಕ್ಸ್ಟ್ರಾ ಪ್ರೀಮಿಯಂನ ಇಲ್ಲಿ ತೋರಿಸಿಲ್ಲ ನಾನು. ಒಂದೊಮ್ಮೆ ನ್ಯೂ ಟರ್ಮ್ ಅಶ್ಯೂರೆನ್ಸ್ ರೈಡರ್ನ ಸೇರಿಸ್ಕೊಂಡ್ರೆ ಅದಕ್ಕೆ ಈಕ್ವಲ್ ಆಗಿರುವಂಥ ಸಮ್ ಅಶ್ಯೂರ್ಡ್ ಸಹ ಅಡಿಷನಲ್ ಆಗಿ ಡೆತ್ ಬೆನಿಫಿಟ್ ರೂಪದಲ್ಲಿ ಬರುತ್ತೆ. AB rider ಸೇರಿಸ್ಕೊಂಡ್ರೆ ಆಕ್ಸಿಡೆಂಟಲ್ ಡೆತ್ ಆದಾಗ ಅಡಿಷನಲ್ ಸಮ್ ಅಶ್ಯೂರ್ಡ್ ಸಿಗುತ್ತೆ. AD and DB rider ಜೊತೆಗೆ ಪಾಲಿಸಿನ ಖರೀದಿಸಿದ್ರೆ ಒಂದೊಮ್ಮೆ ಆಕ್ಸಿಡೆಂಟಲ್ ಡೆತ್ ಆದ್ರೆ ಅಡಿಷನಲ್ ಸಮ್ ಅಶ್ಯೂರ್ಡ್ ನಾಮಿನಿಗೆ ಸಿಗುತ್ತೆ. ಒಂದೊಮ್ಮೆ ಆಕ್ಸಿಡೆಂಟಲ್ ಡಿಸಬಿಲಿಟಿ ಆದ್ರೆ ಆಗ AD and DB some ಅಶ್ಯೂರ್ಡ್ನ 120 ಇನ್ಸ್ಟಾಲ್ಮೆಂಟ್ಗೆ convert ಮಾಡ್ತಾರೆ, ಮಂತ್ಲಿ ಇನ್ಕಮ್ ಬೆನಿಫಿಟ್ ರೂಪದಲ್ಲಿ ಕಸ್ಟಮರ್ಗೆ ಕೊಡ್ತಾರೆ. ಇದ್ರ ಜೊತೆಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದೊಮ್ಮೆ ಈ ವಿಡಿಯೋ ತಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ತಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ತಮ್ಮ ಅನಿಸಿಕೆಗಳು, ಸಜೆಷನ್ಸ್ ಏನಾದ್ರು ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.